ಅಸಂಘಟಿತ ಕಾರ್ಮಿಕರ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಅಪಘಾತ ವಿಮೆಯನ್ನ ರಾಜ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕಾರ್ಮಿಕರಿಗೆ ತಲುಪುವಂತೆ ಮಾಡಿದ್ದಾರೆ ಎಂದು ಅಸಂಘಟಿತ ಕಾರ್ಮಿಕ ಸಂಘವು ಹೇಳಿದ್ದು, ಸಚಿವ ಸಂತೋಷ್ ಲಾಡ್ ಅವರಿಗೆ ಅಭಿನಂದನೆ ಸಲ್ಲಿಸಿದೆ. ಅಪಘಾತ ಸಂಭವಿಸಿ ಮೃತಪಟ್ಟಲ್ಲಿ 1 ಲಕ್ಷ ರೂಪಾಯಿ, ಆಸ್ಪತ್ರೆ ಖರ್ಚು 50,000 ರೂಪಾಯಿ, ಸಹಜ ಸಾವಿಗೆ 10,000 ರೂಪಾಯಿ ಸರ್ಕಾರ ನೀಡ್ತಾ ಇದ್ದು, ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘ ಸ್ವಾಗತಿಸಿ ಪ್ರಶಂಸಿಸಿದೆ. ಮಂಡಳಿ ರಚಿಸಿ ಸುತ್ತೋಲೆ ಹೊರಡಿಸುವಂತೆ ಈ ವೇಳೆ ಒತ್ತಾಯಿಸಿದ್ದಾರೆ.
ಸೇರ್ಕೊಂಡಿದ್ದೇವೆ.
ಪ್ರಾರಂಭದಿಂದ ಇಲ್ಲಿಯ ತನಕನೂ ಕೂಡ ಅವರ ಮೂಲಭೂತ ಸೌಕರ್ಯಗಳಿಗೋಸ್ಕರ ಸರ್ಕಾರದ ಮನವಿ ಕೊಡುವಂಥದ್ದು, ಹೋರಾಟ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ನಡೆಸ್ಕೊಂಡು ಬಂದಿದೆ. ಯಾವ ಬೆವರನ್ನು ರಕ್ತ ಮಾಡಿ ಹರಿಸಿ ತಮ್ಮ ಬದುಕನ್ನು ಕಟ್ತಾ ಇರ್ತಕ್ಕಂಥ ಯಾವ ಕಾರ್ಮಿಕ ಸಮೂಹ ಇದೆ, ಸ್ವತಂತ್ರದ ನಂತರದಲ್ಲಿ ಈ ಅಸಂಘಟಿತ ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರಲ್ಲಿ ಎಲ್ಲ ಸರ್ಕಾರಗಳು ಕೂಡ ವಿಫಲರಾಗಿದ್ದವು. ಮೊಟ್ಟ ಮೊದಲ ಬಾರಿಗೆ ಮೋಟಾರ್ ಸಾರಿಗೆಗೆ ಸಂಬಂಧಪಟ್ಟಂಥ ಕಾರ್ಮಿಕರನ್ನು ಕಟ್ಟಡ ಕಾರ್ಮಿಕರ ಮಾದರಿಯಲ್ಲಿ ಮೂಲ ಸೌಕರ್ಯಗಳು ಕೊಡಬೇಕು, ಆ ರೀತಿಯ ಸಾಮಾಜಿಕ ಭದ್ರತಾ ಮಂಡಳಿಯನ್ನು ಮಾಡಬೇಕು ಅನ್ನುವಂಥ ಆಗ್ರಹವನ್ನು, ಹೋರಾಟವನ್ನು ಸಂಘಟನೆ ರಾಜ್ಯದಲ್ಲಿ ತೆಗೆದುಕೊಂಡಿತ್ತು. ರಾಜ್ಯ ವ್ಯಾಪ್ತಿ ಇದರ ಹೋರಾಟದ ಪ್ರತಿಫಲವಾಗಿ ರಾಜ್ಯ ಸರ್ಕಾರ ಮಾನ್ಯ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಮೊದಲನೇ ಕ್ಯಾಬಿನೆಟ್ ಸಭೆಯಲ್ಲಿ ಮೋಟಾರ್ ಸಾರಿಗೆಗೆ ಸಂಬಂಧಿಸಿದ ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯ ಕೊಡೋದಕ್ಕೆ ಸಾಮಾಜಿಕ ಭದ್ರತಾ ಮಂಡಳಿಯನ್ನು ರಚನೆಯನ್ನು ಮಾಡಿದರು. ಅದಾದ ನಂತರದಲ್ಲಿ ಸದನಕ್ಕೆ ಬಂತು, ಆನಂತರ ರಾಜಪತ್ರವಾಗಿ ಗೆಜೆಟ್ ನೋಟಿಫಿಕೇಶನ್ ಕೂಡ ಆಯಿತು. ಈಗ ಆ ಮಂಡಳಿಯನ್ನು ರಚನೆ ಮಾಡಿ, ಯಾಕಂತ ಹೇಳಿದರೆ ಕಾರ್ಮಿಕ ಸಚಿವರೇ ಅದರ ಆ ಸಾಮಾಜಿಕ ಭದ್ರತಾ ಮಂಡಳಿಯ ಅಧ್ಯಕ್ಷ ಆಗಿರ್ತಾರೆ. ಉಳಿದಂತೆ ಅಧಿಕಾರಿಗಳು, ಆ ನಾಮನಿರ್ದೇಶಿತ ಸದಸ್ಯರು, ಈ ಥರದ ಒಂದು ಸಮಿತಿ ರಚನೆ ಆಗುತ್ತೆ. ಅದಾದಮೇಲೆ ಅದಕ್ಕೋಸ್ಕರ ಒಂದು ಸಾಫ್ಟ್ವೇರನ್ನು ಇಂಪ್ಲಿಮೆಂಟೇಷನ್ ಮಾಡಬೇಕಾಗತ್ತೆ. ಹೊಸ ಗಾಡಿಗಳನ್ನು ರಿಜಿಸ್ಟ್ರೇಷನ್ ಆದಾಗ ಅದಕ್ಕೆ ಲೇಬರ್ ಸೆಸ್ಸನ್ನು ತೆಗೆದು ಸಾಮಾಜಿಕ ಭದ್ರತಾ ಮಂಡಳಿಗೆ ಜಮಾ ಮಾಡಿ ಅಲ್ಲಿಂದ ಮೂಲಭೂತ ಸೌಕರ್ಯ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಆ ಪ್ರಕ್ರಿಯೆಯನ್ನು ತಕ್ಷಣದಲ್ಲಿ ಪ್ರಾರಂಭ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಸಂಘಟನೆ ಮಾಡ್ತದೆ. ಅದ್ರ ಜೊತೆಯಲ್ಲಿ ಮೊನ್ನೆ ಮೊನ್ನೆ ತಾನೇ ನಾವು ಯಾವ ಮನೆ ಕೆಲಸದವರು, ಕಮ್ಮಾರು, ಚಮ್ಮಾರು, ಕುಂಬಾರು, ಮಡಿವಾಳರು, ಬಟ್ಟಿ ಕಾರ್ಮಿಕರು, ಚಿಂದಿ ಆಯುವರು, ದಿನಪತ್ರಿಕೆ ಆಯುವರು, ಫೋಟೋಗ್ರಾಫರ್ಗಳು, ರಸ್ತೆ ಬದಿ ವ್ಯಾಪಾರ ಮಾಡ್ತಕ್ಕಂಥವ್ರು, ಮನೆ ಕೆಲಸ ಮಾಡ್ತಕ್ಕಂಥ ಈ 23 ಪ್ರಕಲ್ಪಗಳಿಗೆ ನೀವು ಸಾಮಾಜಿಕವಾದಂಥ ಭದ್ರತೆಯನ್ನು ಕೊಡಬೇಕು ಅಂತಾದರೆ ಜೀವ ವಿಮೆಯನ್ನು ಕೊಡಬೇಕು. ಒಂದು ಮನೆಯಿಂದ ಇನ್ನೊಂದು ಮನೆ ಕೆಲಸ ಮಾಡ್ತಕ್ಕಂಥ ಈ ಯಾವ ಈ ಕಾರ್ಮಿಕ ಸಮೂಹ ಇದೆ, ಈ ಸಮೂಹ ಅಪಘಾತ ಆದ ಅಂತ ಹೇಳಿದ್ರೆ ಆ ಕುಟುಂಬ ಕಷ್ಟಕ್ಕೆ ಸಂಕಷ್ಟಕ್ಕೆ ಈಡಾಗ್ತದೆ. ಹಾಗಾಗಿ ನೀವು ಅವರಿಗೆ ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಅವರಿಗೆ ಸಾಮೂಹಿಕ ವಿಮೆ ಕೊಡಬೇಕು ಅನ್ನೋ ಮಾತನ್ನು ಹೇಳಿ ನಾವು ಹೋರಾಟವನ್ನು ಮಾಡಿದ್ದೇವೆ. ಇದೇ ಸ್ಥಳದಲ್ಲಿ ಕೂಡ ಪ್ರೆಸ್ ಮೀಟನ್ನು ಕೂಡ ನಾವು ಮಾಡಿದ್ವಿ. ಮನವಿಯನ್ನು ಇಡೀ ರಾಜ್ಯದ 16 ಜಿಲ್ಲೆಗಳಲ್ಲಿ ನಾವು ಸರ್ಕಾರದ ಮೇಲೆ ಒತ್ತಡ ಹೇರ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಮೊನ್ನೆ ಆಗಸ್ಟ್ 15ರಂದು ಮಾನ್ಯ ಸಂತೋಷ್ ಲಾಡ್ ಅವರು ಈ 23 ಪ್ರಕಲ್ಪಗಳಿಗೆ 1 ಲಕ್ಷ ರೂಪಾಯಿ ಅಪಘಾತ ವಿಮೆ, 50,000 ರೂಪಾಯಿ ಆಸ್ಪತ್ರೆಯ ಖರ್ಚು ವೆಚ್ಚ, ಹಾಗೆ ಸಹಜ ಸಾವಿಗೆ ಸಂಸ್ಕಾರಕ್ಕೋಸ್ಕರ ಅಂಥೇಳಿ 10,000 ರೂಪಾಯಿಯನ್ನು ಆ ಯೋಜನೆಯನ್ನು ಮಂಜೂರಾತಿ ಮಾಡಿದ್ದಾರೆ. ಸದ್ಯದರಲ್ಲಿ ಅದು ಕಾರ್ಯಗತ ಆಗುತ್ತೆ. ಯಾವ ಅಸಂಘಟಿತ ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯ ಕೊಡೋದ್ರ ಜೊತೆಯಲ್ಲಿ ಈತ ಕ್ರಾಂತಿಕಾರಿ ಯೋಜನೆಯನ್ನು ಜಾರಿಗೆ ತಂದಂಥ ಮಾನ್ಯ ಕಾರ್ಮಿಕ ಸಚಿವರಾದಂಥ ಸನ್ಮಾನ್ಯ ಸಂತೋಷ್ ಲಾಡ್ ಅವರಿಗೆ ಸಂಘಟನೆ ಅತ್ಯಂತ ಗೌರವಪೂರ್ವಕವಾದಂಥ ಧನ್ಯವಾದ ಮತ್ತು ಹಾಗೆ ಅಭಿನಂದನೆ ಸಲ್ಲಿಸ್. shivamogga ಕ್ಕೆ 21ನೇ ತಾರೀಕು ಬರ್ಬೋದು ಅಂತ ನಿರೀಕ್ಷೆಯಲ್ಲಿದ್ದೇವೆ. ಬಂದಾಗ ಅವರನ್ನು ಅತ್ಯಂತ ಗೌರವಯುತವಾಗಿ ನಡೆಸ್ಕೋಬೇಕು, ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಬೇಕು ಅನ್ನುವಂಥ.